ಇನ್ನು ಬರ್ಕತ್ರ ಮದ್ಮೆಗೆ ಹೋಗ್ಲಕ್ಕಲ್ಲ ಮುರಣಿ ಬತ್ತಂಡತ್ತ. ತಾಳಿ ಕಟ್ಟುವಾಗ ತಡೆದ ವಧು. ತಾಳಿ ಕಟ್ಟನಾಗ ಅವಳು ಬಂಡಾಳು, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಅವ ಅಲ್ಲಿ ಬೈಕಲ್ಲಿ ನಿಂತಿದ್ದಾನಲ್ಲ, ಬಣ್ಣೆ ಪುಸ್ತಕ ಬಲ್ತೀನಿ. ತಾಯಪಂಡ ಇತ್ಯದ ಪ್ರೀತಿ ಅಂಚ ಉಂಟು. ಫಸ್ಟ್ ಸೆಮಿಸ್ಟರ್ ಚೇತು, ಸೆಕೆಂಡ್ ನೀತು, ಮೂಜಿನ ದಯಪತ್ತೊಂದು ಪೋತು. ಮದ್ರಿಂಗೆ ಯಾವತ್ತಿದ್ದ ಹುಡುಗಿ ಮದುವೆ ಯಾವತ್ತು ನಾಪತ್ತೆ. ನಾನು ನಿಶ್ಚಯ ಪೆಟ್ಟಿಗೆ ಕ್ವಾರಂಟೈನ್ ದೀಪುಣ ಪರಿಸ್ಥಿತಿ ಪಟ್ಕೊಂಡು ತುಲೆ ಮದ್ಮೇಲೆಲ್ಲ ಮದ್ಮೆ ಅಲ್ಲ ಏಪ ಪೋಪೇರಂದು ಗೊತ್ತಿತ್ತು. ದಯಪಂಡ ನಮ್ಮ ಕೆಲವು ದಕ್ಕಲು ಮದ್ಮೆ ಪುಣ್ಯ ಜವಳಿ ತಂಗಡಿದಾಗಿ ವ್ಯಾಪಾರ ಮಲ್ಪರೆ, ಬಂಗಾರದ ಅಂಗಡಿದಾಗಿ ವ್ಯಾಪಾರ ಮಲ್ಪರೆ, ಬ್ಯೂಟಿ ಪಾರ್ಲರ್ಗೆ ವ್ಯಾಪಾರ ಮಲ್ಪರೆ, ಆಲ್ ದಕ್ಲೆಗೆ ಬಾಡಿಗೆ ಹೆಚ್ಚಿನ ಮದ್ಮೆ ಪುಣ್ಯ ಅಂತ ತೋಜು. ಒಂಜಿ ಚೂರು ಅಪ್ಪೆ ಮಣ ಮಿತ್ತು ಆ ರೀತಿ ಗೊಬ್ಬರ ಬಲ್ಲಿ ಐಕೆ ಬಣ್ಪುಣಿ ದೇವಿ ಮಹಾತ್ಮೆ ತೂದು ಬರ್ಪ ಜಗನ್ಮಾತೆ ಇತ್ತನೆ ಕದಂಬವನಟ್ಟು ಬೊಲ್ಪು ಮುಟ್ಟ ರಕ್ಕ ಸೇರು ಬತ್ತದು ಎಂಕು ಒಲಿಲ್ಲ ಎಂಕು ಒಲಿಲ್ಲ ಎಂಕು ಒಲಿಲ್ಲ ಅಂದೆ ಬಣ್ಣೆ ಅವೇ ರಕ್ಕ ಸೇರಿನ ಪುದರ್ ಚೇಂಜ್ ಮಲ್ತೊಂದು ಫೇಸ್ಬುಕ್ ಫ್ರೆಂಡ್ ರೂಪಡು ಬರೊಂದುಲ್ಲೇರಂದು ಬಣ್ಪುಣವು ನಮ್ಮ ಜೋಕ್ಲೆಗೆ ಸುರುಕು ಗೊತ್ತಿಪ್ಪಡು ಬಂದುಲೆ. ಫೇಸ್ಬುಕ್ ರೂಪಡು ಅಕ್ಲು ಬರೊಂದುಲ್ಲೇರು ನೀನ ಕೈತಡೆ ದುಷ್ಟಶಕ್ತಿ ಬನ್ನಾಗ ನೀನಡ ದುರ್ಗಾಶಕ್ತಿ ಜಾಗೃತಿ ಅವಡು. ಐಕೋಸ್ಕರ ಶೈಲಪುತ್ರಿಡ್ದು ಸಿದ್ಧಿದಾತ್ರಿ ಮುಟ್ಟ ನಮ್ಮ ಅವತಾರಲು ದೈವ ದೇವರಿಗೆ ಇಪ್ಪುಣೆಂಚಿನ ದುರ್ಗಾ ಮಾತೆಗೆಂದು ಬಂಡ ನೀನಡ ದುರ್ಗಾಶಕ್ತಿ ಜಾಗೃತಿ ಅವಡು. ದುದಾಲಜಿ ದೇವಿ ಮಹಾತ್ಮೆ ದೂದು ಬರ್ಪಣೆ, ಇನ್ಸ್ಟಾಗ್ರಾಮ್ಗೆ ಫೋಟೋ ಪಾಡ್ನೆ, ಸುರುಗಾಯಕ ಒಲಿಪುಣೆ, ಇಲ್ಲು ಬುಡ್ದು ಬಲಿಪುಣೆ, ಫ್ರಿಜ್ಡ್ ಮುಪ್ಪತ್ತೈದು ತುಂಡಾದ ಕುಲೋ. ಇನಿ ಪೂರೆಲ್ಲ ಪೂಜುನಿ, ಅಪ್ಪೆಲ್ಲ ಪೂಜುನಿ, ಅಮ್ಮೆರ್ಲ ಪೂಜುನಿ, ಜೋಕುಲ್ಲ ಪೂಜುನಿ, ಕಳ್ವೆರ್ ಬತ್ತು ಬಜ್ಜೆ ಪೂಜುನಿ. ಹಂಗ ಸಂಗತಿ ಗೊತ್ತಿ. ಡೈನಿಂಗ್ ರೂಮ್ ಹಿಡ್ದು ಪೋನು, ಕಿಚನ್ ಹಿಡ್ದು ಪೋನು, ಅಡೆ ಮುಟ್ಟ ಪೋನು. ಐಕದಾಯೇ ಇನಿ ಸಮಸ್ಯೆ ಐನೆ ಅವ್ವೇ. ಒಂಜಿ ಮಾ ಸಮ್ಮಲೆ ಒಂಜಿ ಮರ್ಮಲ ಆಕಣ ಅವಸ್ಥೆ ವಿನಿ ತೂಂಡ ವಾಕಿಂಗ್ ಸ್ಟಿಕ್ಡ್ ಆರ ಬೂರ್ದು ಪೆಟ್ಟ ಅವಳ ಒಂಜಿ ಅಧಿಕಾರಿಗೆ ಓಡೆ ಮುಟ್ಟ ನಮ್ಮ ಸಮಾಜ ಪೋವೊಂದುಂಡು. ಬುದ್ಧಿ ಹೇಳಿದ್ದಕ್ಕೆ ಯಾಕೆ ಆತ್ಮಹತ್ಯೆ? ಪಾತೆರ್ರ ಗೊತ್ತಿಜ್ಜಿ ನನ್ನ ಬಾಕಿದ ಪ್ರಾಣಿ ಲೆಕ್ಕ ಪೆದ್ದೋಡು ಬುಡೋಡು, ಕೇನ್ ಲೆಕ್ಕ ದುಡ್ಡು ಕೊರಡು. ಜವನಾಟಿಕೆಡು ಪಾತೆರ್ರ ಗೊತ್ತಿಜ್ಜಿ, ಪಾತೆರ್ ಬೆಟ್ಟಕ್ಕೆ ಕೋಪ ವರಪುಣಿ, ಸುಸೈಡ್ ಮಲ್ಪೆರ ಬೋಪುಣಿ. ಎಂಬತ್ತು ವರ್ಷದ ವೃದ್ಧೆಯನ್ನು ಆಸ್ತಿಗಾಗಿ ಗೃಹ ಬಂಧನದಲ್ಲಿ ಇಟ್ಟಂತ ಮಗ ಮತ್ತು ಸೊಸೆ. ಮೊರಣಿ ಮಾರ್ಗದ ಬರಿಟ್ಟು ಬೀಟು ಪೊಲೀಸ್ ತಕಲು ಪೋಣ ಕೊಂಜಿ ಪುಣ ತಿಕ್ಕದಂಡು ಬೆಡ್ಶೀಟ್ದವಲೈ ತೂನಗ ಏರ್ನ ತೂನಗ ಮರ್ಮ ಮಗೆಲ ಮಗಲ್ಲ ಮರ್ಮ ಎಲ್ಲ ಸೇರ್ದು ಬುಡ್ದು ಬೋದಿತ್ತು. ನಮ್ಮ ಶ್ರೀರಾಮ ಚಂದ್ರನ ಪ್ರಾಣ ಪ್ರತಿಷ್ಠೆ ಮಲ್ತ ಬಂದುಲೆ. ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆ ನಡೆದ ಬಕ್ಕ ನಮ್ಮ ಜೀವನದ ಇಂಚಿನ ವ್ಯತ್ಯಾಸ ಅವಡು. ಮಣದಾನಿ ಪಟ್ಟಾಭಿಷೇಕ ಅಂಡಲ ದುಮ್ಮುನಾಣಿ ಈ ಬೊಡ್ಚಿ ಕಾಡಗು ಪೋಲ ಬಣ್ಣಗ ನಿಕ್ಲು ಪಣ್ಣನೆ ವೇದವಾಕ್ಯ ಪಂಡದು ಸೀದಾ ಮಣದಾನಿ ಲಕ್ಕೊಂದು ಕಾಡಗು ಪೋಯಿನ ಶ್ರೀರಾಮಚಂದ್ರೆ. ಶ್ರೀರಾಮಚಂದ್ರೆ ಕಾಡಗು ಪೋಯಿಂದಾಂಡ್ಲ ಯಾನ ಫ್ಲಾಟ್ ಇಡಿಪ್ಪೆ ಅಂದ ಪಣಂದನ ಸೀತಾಮಾತೆ.
ಇನಿ ಮದ್ಮೆ ಆಪಣೆಗೆ ದುಂಬೆ ಮಾಮಿ ಸಮಾಲನ ಬುಡ್ದು ಫ್ಲಾಟ್ಗೆ ಬರ್ಪಂಡ ಮಾತ್ರ ಮದ್ಮೆ ಆಪಣೆ ಮಣ್ಪುಣ ಕಾಲೋಡು. ಸೀತಾ ಮಾತೆ ಮಣದನಿಯೇ ಬಡದಿ ಅದು ಕಾಡು ಶ್ರೀರಾಮನೊಟ್ಟಿಗೆ ಪೋಯಿ ನಂಚಿನ ಒಂಜಿ ಆದರ್ಶ. ಮಗ್ಗಿ ಲಕ್ಷ್ಮಣೆಲ್ಲ ಪೋಯಿ ಭರತೆ ನನ್ನ ಎನ್ನ ಪುದರ್ಗೆ ಪೂರ್ಣ ಆರ್ ಟಿ ಸಿ ಮಲ್ಪುಲೆ ಎಂದು ಪಣಂದೆ ಸೀದ ಪೋದು ರಾಮಚಂದ್ರನ ಪಾದುಕೆಯನ್ನು ಪತ್ತೊಂದು ಕುಲ್ಲುದು ಆಯನ ಪುದರ್ಡು ಪಾದುಕೆಡ ಆಡಳಿತ ಮಲ್ತನಂಚಿನ ಒಂಜಿ ವಿಚಿತ್ರವಾಯನಂಚಿನ ವಿಶೇಷ ಒಂಜಿ ಆ ಆದರ್ಶ ಪುರುಕೆ ತಿನ್ನಂಡ ಅವು ಶ್ರೀರಾಮಚಂದ್ರೇ. ಮುರಣಿ ನಮ್ಮ ಶ್ರೀರಾಮಚಂದ್ರಗ ಮಾತಿರಗ್ಲ ಪ್ರಾಣ ಪ್ರತಿಷ್ಠೆ ಮಾಡ್ತ ಪಟ್ಟಾಭಿಷೇಕ ಆತಂಡು ನಡೆದು ರಡ್ಡು ಕಲ್ಪೊಡು ನಮ್ಮ ಅಣ್ಣೆ ಮೆಗ್ಗಿ ಎಂಚೆಪ್ಪೊಡು ಒಂಜಿ ಇಲ್ಲಲ್ಲ ಪಂಡದು ಶ್ರೀರಾಮಚಂದ್ರನ ಆದರ್ಶ ತೂದು ಅಕಲು ಸುಪ್ರೀಂ ಸ್ಟೇಜಿಗೆ ಪೋಯರು ರಾಮೇ ಲಕ್ಷ್ಮಣೇ ಭರತೆ ಶತ್ರುಘ್ನೆ. ಅಂಡ ಇನಿ ಕೆಲವು ಇಲ್ಲಲ್ಲ ಅಣ್ಣೆ ಮೆಗ್ಗಿ ಒಂಜಿ ಬಾರೆಗೋಸ್ಕರ ಒಂಜಿ ತಾರೆಗೋಸ್ಕರ ಸುಪ್ರೀಂ ಕೋರ್ಟ್ಗೆ ಹೋಪುಣ ಪರಿಸ್ಥಿತಿ ನಮ್ಮ ತೂವೊಂದುಲ್ಲ. ಲಾಸ್ಟ್ ಕೊಂಜಿ ತಾರೆಗೋಸ್ಕರ ಕೋರ್ಟ್ಗೆ ಹೋಪುಣಿ ಅಣ್ಣೆ ನೀರು ಬಾಡಿಯರ್ಲಜ್ಜಿ ಮೆಗ್ಗಿ ನೀರು ಬಾಡಿಯರ್ಲಜ್ಜಿ ನಾಲ್ಕು ವರ್ಷ ಕರಿದು ಕೋರ್ಟ್ ಹಿಡಿದು ತೀರು ಬರ್ಪುಂಡು ಎಂಚಿನ ಅವು ತಾರೆ ಅಣ್ಣಾಗ ಅಣ್ಣೆ ಪೋದು ತಾರೆ ಒಳ್ಳುಂಡು ತೂನಾಗ ಅವು ಸೈತದು ಉದಾಲ್ ಬತ್ತದು ಬೂರ್ ದಿಕ್ಕುಂಡು ಅಣ್ಣಗೆ ನಾಳು ಉದಾಲ್ ಮಾತ್ರ ದಿಕ್ಕು. ನಾನೊಂಜಿ ನಮ್ಮ ಶ್ರೀರಾಮಚಂದ್ರನ ಜೀವನಡು ಕಲ್ಪೋಡ ನೆಂಚಿನ ಬಂಡ ಚಾಡಿ ಬಂಡ್ರೆ ಅಲ್ಲಿ ಇನಿ ಮಂತರನ್ ಲೆಕ್ಕ ಚಾಡಿ ಬಂಡದೇ ನಮ್ಮ ಕೆಲವು ಕುಟುಂಬಗಳು ಕೆಲವು ಕುಟುಂಬ ಆಲಾಪಣೆ ಫೋನ್ಡು ಅನಗತ್ಯವಾದ ಪಾತೆರ್ದು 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 ಐಕವೇ ಸನಾತನ ಧರ್ಮೋಡು ಗಣಪತಿನ ಪ್ರಾರ್ಥನೆ ಮಿತ್ತು ಸುರುಮಲ್ಪೋಡು. ತಾಯೇ ವಾಗರ್ಥ ವಿವ ಸಂಪ್ರೌತೋ ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಸುಬ್ರಹ್ಮಣ್ಯ ದೇವರೆಲ್ಲ ಗಣಪತಿ ದೇವರೆಲ್ಲ ಭೂಮಂಡಲಕ್ಕೆ ಸುತ್ತುಪಾಡದ ಬಲೆ ಮನ್ನಾಗ ಗಣಪತಿ ದೇವರ ಅಪ್ಪಮ್ಮ ಗೊಂಜಿ ಸುತ್ತುಪಾಡದ ಅಡ್ಡ ಬುರಿಯರು ಸುಬ್ರಹ್ಮಣ್ಯ ದೇವರು ತಿರುಗಿಯರ ಬೋಯರು. ಐಕ್ ಓಳು ಇಲ್ಲು ಕಟ್ಟುಂಡಲ್ಲ, ಓಳು ಫ್ಲಾಟ್ ಕಟ್ಟುಂಡಲ್ಲ, ಓಳು ಜೆ ಸಿ ಬಿಡು ಮಣ್ಣು ದೆಪ್ಪುಂಡಲ್ಲ, ಸುಬ್ರಹ್ಮಣ್ಯಗೆ ಬೋದು ಬಲೆ ಪ್ರಾರ್ಥನೆ ಮಲ್ತ ಬಲೆ ಅನ್ಪುಣೆದಾಯಿ. ಸುಬ್ರಹ್ಮಣ್ಯ ದೇವರು ಸುತ್ತು ಬರ್ತನೆ ಗಣಪತಿ ದೇವರಿಗೆ ಪ್ರಾರ್ಥನೆ ಮಲ್ಪುಣೆದಾಯಿ. ಅಪ್ಪಮ್ಮಡ ದೇವರನ್ನು ತುಲೆ ಅಂಚಾದ ವಿಘ್ನ ವಿನಾಶಕ್ಕೆ ಸುರುತ ಪೂಜೆ ಗಣಪತಿನ ಚಿತ್ರ ತುಲೆ ಕೆಬಿರಡ್ಡು ಮಲ್ಲ. ಇನಿ ಏರ್ಲ ಬಣ್ಣ ಕೇಣಜ್ಜಿ ಕಂಡನಿ ಬಣ್ಣ ಬಡಿದಿ ಗೆಣುಜಿ, ಬಡಿದಿ ಬಣ್ಣ ಕಂಡನಿ ಗೆಣುಜಿ, ಅಪ್ಪಮ್ಮ ಬಣ್ಣ ಜೋಕುಲು ಗೆಣುಜಿ, ಮಾಮಿ ಬಣ್ಣ ಮರ್ಮಲ್ ಗೆಣುಜಿ, ಮಾಮಿ ಮರ್ಮಲಿಗೆ ನೆರ್ಪುಂಡ ಪುಚ್ಚೆಗೆ ನೆರ್ಪುಣೆಗೆ ಮಗೆ ಕೊಣತ್ತೆ ಅಂದು ಮಣಿಪಂದೆ ಕುಳ್ಳದೆ ಎನ್ನ ಎದುರು ಕಣ್ಣು ಮುಚ್ಚಿದ ಹೆಚ್ಚ ತಿಂಡ್ರ ಬೋಡ್ಚಿ ಜಾಸ್ತಿ ಸೊಂಟ ತಿರ್ಗ ಒಂದು ಪಾಯಿಂಡ ಸೊಂಟకు ತೊರಿತಂಡ ತಾರದ ಮೊದಲು ದಿಪ್ಪುಡು ತುಣಗ ಪುಚ್ಚೆಜ್ಜೆವು ಮರ್ಮಲೆಗಂದ ಜಾಂಡು ಎಂಕೆ ಬಣ್ಣ ಮರ್ಮಲ ಮಾಮಿಗೆ ನೆರ್ಪುಂಡ ನಾಯಿಗೆ ನೆರ್ಪುಣೆಗೆ ಪ್ರಾಯ ಆತಂದು ಇಲ್ಲು ಕಾಪೆರ ಇಪ್ಪಾಡಂದು ಉಣ್ಪು ಪಾಡ್ದು ಸಾಂಕಂಡ ಕೊರೆಪ್ಪು ಅಣ ಬಾರಿ ಕೊರೆಪ್ಪು ಆತ ನಾಲ್ ದಿನ ಉಣ್ಪು ಪಾಡ್ದಿಂದ ಇಂಚ ಕೊರೆಪ್ಪು ಆತ ಉಪ್ಪೆ ಇಂಚಿನ ಒಂಜಿ ಸಮಾಜಡು ಏರು ಬಣ್ಣಲ ಕೇಣು ಐಕ ಗಣಪತಿನ ಆದರ್ಶ ಇಂಚಿನ ಬಂಡ ರಡ್ಡು ಕೆಬಿ ಮಲ್ಲ ಕೊಡ್ತೀರಿ ಕೇನು ನೆನಂತೆ ಜಾಸ್ತಿ ಮಲ್ಪಲೆ ಹಿರಿಯಾಕ್ಲ ಬಣ್ಣಿನಂತೆ ಕೇನ್ಲೆ ಕಣ್ಣು ರಡ್ಡೆ ಎಲ್ಲಿ ಅದುಲೆ ಬಾಯಿಲ ಎಲ್ಲಿಯ ಕಣ್ಣು ರಡ್ಡೆ ಎಲ್ಲಿ ಅದಾಯೇ ಕಂಡಬಟ್ಟೆ ಧಾರಾವಾಹಿ ಬಿಗ್ ಬಾಸ್ ತೂದು ಮಂಡೆನ ಹಾಳು ಮಲ್ತು ನೋಡ್ಚಿ. ಬಾಯಿಲ ಎಲ್ಲಿಯ ಒಂಜಿ ಮದ್ಮೆದಾಡೆ ಬೋದು ಬತ್ತಂದಾಂಡ ಒಂಜಿ ವಾರ ಪಾತೆರ್ನಾಥ ಮಂಡೆಡ ಅರ್ಕಾಟ ಪಾಡೊಂದು ಬರೋಡ್ಚಿ. ಆಲೆಗೆ ಮೂಜಿ ತಿಂಗೊಳ್ಡು ಪೋಂಡುಗೆ ಆ ಲಂಚ ಮಲ್ತಲ್ಗೆ, ಆ ಇಂಚ ಮಲ್ತೆಗೆ, ಆ ಮಾಮಿ ಹಾಕಿ ಅಲ್ಗೆ ಮಂಡೆ ವೆಚ್ಚ ಮಲ್ಪೊಡ್ಚಿ. ಬಂಜಿದ ಮಿತ್ತು ಸೊಂಡಿಲುಂತುದು ನಾನವರೇನ ಕುಟುಂಬಕ್ಕೆ ಮೂಂಕು ಬಾಡು ಹಿಡಿದು ನಿನ್ನ ಬಂಜಿದ ಬಗ್ಗೆ ಆಲೋಚನೆ ಮಲ್ತೋನು ಆತನಾಗ ನಿನ್ನ ನ್ಯಾನ ಕಾಪುವೆ ಪನ್ಪುಣಂಚಿನ ವಿಘ್ನ ವಿನಾಶನಕನ ಪ್ರಾರ್ಥನೆದ ಮೂಲಕನೇ ನಮ್ಮ ಸನಾತನ ಧರ್ಮಡು ಒವ್ವೇ ಒಂಜಿ ಕೆಲಸ ಶುರು ಆಪುಂಡು. ಎಡ್ಡೆ ಶಬ್ದಕ್ಕೆ ಎನ್ಪಾಜಿಂದ ಎಂಚಿನ ಆಪುಂಡು ಇನ್ನು ಜೋಕ್ಲೆ ಕಳಕ್ಕ ಗುದ್ದೋಡು ಗುದ್ದುನ ಪರಿಣಾಮ ಓಡೆ ಆಪುಂಡು ಮಂಡ ಮುರಣಿ ಆಪೆದಲ್ಲ ಮದ್ರೆಂಗೆ ಒಂದುಂಡು ಇಪ್ಪೆದಲ್ಲ ಅಜ್ಜೆರ್ ಖಾಲಿ ಸಿಟ್ ಔಟ್ ಕುಳ್ಳು ನಿತ್ತಿನಾರು ಬುಕ್ the ದುಂಬೆ ಬ್ಲಾಕ್ ಇತ್ತು ನಳಕ್ಕ ಪೋಂಡು ನನ್ನ ಅಪ್ಪಮ್ಮೆ ಸಾಹಿತ್ಯ ಜರ್ನ ಮದ್ರೆಂಗಿಗ್ಲೆ ತಂದು ಒಪ್ಪೇರು ಎದುರುಡು ಕುಳ್ಳವಣೆ ವಾಲ್ಯೂಮ್ ಕೊರ್ಪುಣೆ ಬೂರು ಒಂದಿಪ್ಪೇರು ಬರ್ಪುಣೆ ಮೀಪಾವಣೆ ಕೊಣಪುಣ್ಣೆ ಎಂಗ್ಲೆ ಎಲ್ಲಿ ಅಪ್ಪುಣಾಗ ಈ ಜೋಕುಲು ಕಂಡಬಟ್ಟೆ ಇಯರ್ ಫೋನ್ ಕೇನ್ ಬತ್ತ ಫುಲ್ ವಾಲ್ಯೂಮ್ ದಿದ್ದು ಡಿಗ್ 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 ಐಟ್ ದಿನಕ್ಕೆ ಲಕ್ಷ ಗಟ್ಟಲೆ ಜೀವಕೋಶలు ಸೈತಂದುಲ್ಲಗೆ ನಮ್ಮ ಜೋಕುಲ್ನ ಜೀವಕೋಶలు ಸೈತದವು ಪರಿಣಾಮ ಕೊರ್ಪುಣೆಪ್ಪ. ಪದ್ನಾಜು ವರ್ಷ ಪದಿನೇಳು ವರ್ಷ ಅನಾಗ ಬಾಲೆದಾನೆ ಒಂಜಿ ನಮೂನೆ ಉಳ್ಳಾಲು ಮಗೆದಾನೆ ಒಂಜಿ ನಮೂನೆ ಉಳ್ಳೆ ಪಂಡಿ ಬೆಟ್ಟಿಗೆ ಕೋಪ ಬರ್ಪುಣತ್ತ ಇಲ್ಲಿ ಬಿಡ್ದು ಫೇಸ್ಬುಕ್ದ ಫ್ರೆಂಡ್ನೊಟ್ಟಿಗೆ ಬಲಿಪು ಇರತ್ತ ದಾಯಗಂದಕ್ಕೆ ಎನ್ನಾಗ ಜೋಯಿಸೆರಡ ಬೋದು ನಮಗೆ ಎನ್ನಾಗ ಜೋಯಿಸರ್ ಪ್ರಶ್ನೆ ದೀದು ಪಣ್ಪುಣೆಂಚಿನ ಜೋಯಿಸರ್ ಕೆಂಪಿ ಪಾಪ್ ಮ್ಯೂಸಿಕ್ ಎಣ್ಣ ಗೊತ್ತುಂಡ ಡಿಗ್ಗಿ ಡಿಗ್ಗಿಗೆ ಎಣ್ಣ ಗೊತ್ತುಂಡ ಆರು ಪಣ್ಪುಣೆಂಚಿನ ರಾವು ಕೇತು ಗುಲ್ಲೊಂದುಲ್ಲೆ ಅಯ್ಯ ಆಯನಾತೆಗೆ ಬೊಟ್ಟೊಂದುಲ್ಲೆ ರಾವು ಓರಿ ಮಿತ್ತು ನಿದ್ರೆ ದುಗ್ಗೊಂದುಲ್ಲೆ ಅತ್ತ ಆರು ಪಣ್ಪುಣೆ ಕುಜಿಯ ಪಿರಾವುಡುಲ್ಲೆ ಗುರುವರಿ ಬಗಳೊಂದುಲ್ಲೆ ಐಕೆ ಎಲ್ಲೇ ಪುನಗ ಎಡ್ಡೆ ಶಬ್ದಕ್ಕೆ ಎನ್ಪಲೆ ಎಡ್ಡೆ ಸ್ಪರ್ಶ ಕೊರ್ಲೆ ಒಂಜಿ ಬಾಲೆನ ವೇದಿಕೆ ಕಡಪುಣ್ಣಾಗ ಅಪ್ಪೆಮ್ಮೆ ಪನೋಡು ನಿಕ್ಕು ವೇದಿಕೆ ತಿಕ್ಕಿದನೆ ನಮ್ಮ ಸಂಸ್ಕೃತಿಯ ನಿದರ್ಶನ ಗತ್ತಂದೆ ಶರೀರದ ಪ್ರದರ್ಶನಗ ಹತ್ತು ಮಗ ಅಂದ್ ಏಪ ನಮ್ಮ ಪಂಡದೆ ಕಡಪುಡು ಬನ ಆತನಗ ಜೋಕ್ಲಿಗೆ ಕಲೆತ್ತ ಬಿಲೆ ಗೊತ್ತಾಪಣ ಬಂದುಲೆ. ನಲವತ್ತೊಂಬತ್ತು ಸಾವಿರ ವಿದ್ಯಾರ್ಥಿನಿಯರು ಪ್ರೌಢಾವಸ್ಥೆಯಲ್ಲಿ ಅಮ್ಮಂದಿರಾಗ್ತಾ ಇದ್ದಾರೆ ಅಂತ ರಿಪೋರ್ಟ್ ಬರೊಂದುಂಡು. ನಮ್ಮ ಬಜ್ಜಿ ಮಾರ್ಕದ ಬಗ್ಗೆ ಆಲೋಚನೆ ಮಾಡ್ತೊಂದುಲ್ಲ. ಪ್ರೌಢಾವಸ್ಥೆಯಲ್ಲಿ ಅಮ್ಮಂದಿರಾಗ್ತಾ ಇದ್ದಾರೆ ನಲವತ್ತೊಂಬತ್ತು ಸಾವಿರ. ಐಟ್ ಫಿಫ್ಟಿ ಪರ್ಸೆಂಟ್ ಹೋಗುತ್ತುಂಡ ಅಶ್ಲೀಲ ಚಿತ್ರವನ್ನು ಅಪ್ಲೋಡ್ ಮಾಡ್ತೇನೆಂದು ಬೆದರಿಸಿದ್ದಕ್ಕಾಗಿ. ಅಶ್ಲೀಲ ಚಿತ್ರ ಪೋಪುಣಿ ಒಲ್ಪಾಡ್ದು ಆಲೋಚನೆ ಮಲ್ಪಲೆ. ಪ್ರೈಮರಿ ಡಿಪ್ಪಣಗ ಜೋಕುಲು ಎಂಚಿನ ಮಲ್ತನ ಲಾಪುಣ್ಣಂಕ ಹೈಸ್ಕೂಲ್ ಕಾಲೇಜಿಗೆ ಬರ್ಪುಣ್ಣೆ ಜೋಕುಲು ವಾಟ್ಸ್ಆ್ಯಪ್ ಗ್ರೂಪ್ ಶುರು ಮಲ್ತ. ಆ ವಾಟ್ಸ್ಆ್ಯಪ್ ಗ್ರೂಪ್ದ ಅಡ್ಮಿನ್ ಏರು ಐಕೆ ನೋಟ್ಸೇ ಬರೊಂದುಂಡ ಚಿತ್ರ ಬರೊಂದುಂಡ ಐತ ಫ್ರೆಂಡೇ ಎನ್ನ ಬಾಲ್ಯದ ಎಂಡಿಗೆ ಕಾರಣ ಅವ ಇದೇನು ನಮ್ಮ ಒಂತೆ ಇಲ್ಲಲ್ಲಿ ತೂಪುಜ ನಮ್ಮ ಚಿಲ್ಕಪಾಡ್ಯ ಫೇಸ್ಬುಕ್ ಫ್ರೆಂಡ್ನೊಂದಿಗೆ ಫೋ ಚಾಟ್ ಮಲ್ತ ಆಯ ಒಂಜಿ ಫೋಟೋ ಕೇಂಡೆ ಕಡಪುಡಿಯ ಆಯ ಪಂಡ ಈತೆ ಯಾವು ಈತ ಲಕ್ಷ ಕೊರು ಇಜ್ಜಿನ ಇರುವತ್ನಾಲ್ಕು ಗಂಟೆದಲ್ಲೇ ಬಲಿತೊಂದು ಬಲ ಇಜ್ಜಿಂದಾಂಡ ಫೇಸ್ಬುಕ್ ಅಪ್ಲೋಡ್ ಮಲ್ಪ ಬಣ್ಣಗ ನಮ್ಮ ಜೋಕ್ಲೆ ಗೋರಿನೆ ಗುವೆಲು ಬಲ್ಲು ವಿಷ.
ಗಿಣಿತ್ತ ಲೆಕ್ಕ ಸಾಂಕುಣಂಚಿನ ನಮ್ಮ ಇಲ್ಲಲ್ದ ಜೋಕ್ಲೆಗೆ ಒವ್ವ ಒಂಜಿ ಫೇಸ್ಬುಕ್ ಫ್ರೆಂಡ್ ಬತ್ತದು ಇಡೀ ಕುಟುಂಬನ ಸರ್ವನಾಶ ಮಲ್ತೊಂದುಲ್ಲೇರು. ಒಂಜಿ ಮರಟ ನೂದು ಕಕ್ಕೆ ಇತ್ತಿನ ದಕ್ಕೆರ ನೂದು ಕಲ್ಲ ದಕ್ಕೊಡೊಂದಿಜ್ಜಿ, ಒಂಜಿ ಕಲ್ಲ ದಕ್ಕಂಡ ಯಾರು ಎಂಕಲ್ನ ಬಾಲದ ಒಂಜಿ ಫೇಸ್ಬುಕ್ ಫ್ರೆಂಡ್ ಇಡೀ ಕುಟುಂಬ ಸರ್ವನಾಶ ಮಲ್ಪು. ಜೋಕ್ಲೆಗಿಂದ ಕಟದಿನ ಕಾಸುಡು ಜೋಕ್ಲನ ಪಿಂಡ ಬುಡುಪುಣಂಚಿನ ಪರಿಸ್ಥಿತಿ ಬರೋಂದುಂಡಾಂಡ ನಮ್ಮ ಒಂತೆ ಹೈಸ್ಕೂಲ್ ಕಾಲೇಜಿಡ್ ಜೋಕ್ಲನ ಮೊಬೈಲ್ನ ತೂಜಿಂದಾಂಡ ಇಂಚ ಮೊರಣ ಇಯರ್ ಅಂಡ್ ಪಾರ್ಟಿ ತಾನೆ ತೂಯ ನಮ್ಮ ಮಲ್ಲ ಮಲ್ಲ ಸಿಟಿಟ್ಟು ಐಕೊಂಜಿ ಫ್ಯಾಮಿಲಿ ಉಂಡ, ಐಕೊಂಜಿ ಅಮ್ಮೆ ಉಂಡ, ಐಕೊಂಜಿ ಅಪ್ಪೆ ಉಂಡ, ಐಕೊಂಜಿ ಎ ಟಿ ಎಂ ಕಾರ್ಡ್ ಮಾತ್ರ ಇಪ್ಪು. ಅಮ್ಮೆ ಅಪ್ಪೆ ಕೊರ್ನ ದುಡ್ಡುನು ದೆತ್ತನೆ ಬಾಯ್ ಫ್ರೆಂಡ್ ನೊಟ್ಟಿಗೆ ಗರ್ಲ್ ಫ್ರೆಂಡ್ ನೊಟ್ಟಿಗೆ ನಡುರಾತ್ರಿ ಐಕ್ಕು ಬಣ್ಣೆ ದಾಯೇ ನಮ್ಮ ಯುಗಾದಿನ ಹೊಸ ವರ್ಷ ಅಂದ ಆಚರಣೆ ಮಲ್ಪಡುದು ಮಂಡ ಯುಗಾದಿ ದಾನೆ ಅಂಚಿನ ಒಂಜಿ ಸೀನ್ಲ ನಂಗೆ ಮಾರ್ಗೋಡು ದೋಜ್ಜಿ. ಐಕ್ಯ ಯುಗಾದಿನ ಹೊಸ ವರ್ಷ ಅಂದ ಆಚರಣೆ ಮಲ್ಪುಲೆ ಡಿಸೆಂಬರ್ ಮೂವತ್ತೊಂದು ಜನವರಿ ಒಂದು ಹೊಸ ವರ್ಷ ಅಂದಂಡ ಮಾರ್ಗದ ಬರೆದ ಮಣದನಿ ಜೋಕ್ಲಿನ ಹೋಯ್ತೊಂದು ಬೋಡಾಪುಣಂಚಿನ ಪರಿಸ್ಥಿತಿ ಬರ್ಕೊಂಡು. ಐಕ್ ತುಳುನಾಡದಕ್ಲ ಮನಸ್ಸು ನಿರ್ಮಲ ಅಂಡ ಇನಿ ಕೌಟುಂಬಿಕ ವ್ಯವಸ್ಥೆ ಏತು ದೂರಾತನ ಬಂಡ ಮೊರಣಿ ಜಜ್ಜಿ ನಡೆ ಕಂಡನಿ ಬಿಡದಿ ಮಗಿ ಬತ್ತೀರಿ.